ನಾವು ಮಂತ್ರಾಲಯಕ್ಕೆ ಹೋಗ್ತಿದ್ದೀವಿ. ಬಾಯ್.
ಏಯ್, ನಿಮ್ಮ ಅಪ್ಪನ ಜೊತೆ ಇರಬೇಕು ಇಲ್ಲ ನಮ್ಮ.
ನೋಡಿ, ನಾವಿವಾಗ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀವಿ, ಬ್ಯಾಂಗ್ಳೂರ್. 7:20ಗೇನೋ ಟ್ರೈನ್ ಇದೆ.
How are you?
How are you ಅಂತ ಕೇಳ್ತಿದ್ದಾನೆ. ಅವರೆಲ್ಲರೂ ಚೆನ್ನಾಗಿರ್ತಾರೆ, ಗೊತ್ತಾಯ್ತಾ? ನಾವು ಮಂತ್ರಾಲಯ ಹೋಗ್ತಾ ಇದ್ದೀವಿ ನ್ಯೂ ಇಯರ್ಗೆ. ದೇವರ ಆಶೀರ್ವಾದ ತಗೊಂಡ್ ಬರೋಣ ಅಂತ ಹೇಳ್ಬಿಟ್ಟು ನ್ಯೂ ಇಯರ್ ಅಲ್ಲೇ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
Bye bye.
ಟ್ರೈನಲ್ಲಿ ಇದ್ದೀವಿ ನಾವಿವಾಗ. 7:20ಗೆ ಬಿಡುತ್ತೆ ಟ್ರೈನು. ನೋಡಿ ವಿಸ್ಮಯ್ ಇಲ್ಲಿ.
Hi.
Hello friends, ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮೆಲ್ರಿಗೂ ಕೂಡ ಆಯಸ್ಸು, ಆರೋಗ್ಯ, ಭಾಗ್ಯ, ನೆಮ್ಮದಿ ವೃದ್ಧಿ ಆಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ. ನೋಡಿ, ಇವತ್ತು ನಾವು ಹೊಸ ವರ್ಷದ ಪ್ರಯುಕ್ತ ಅಂದ್ರೆ ಈ ದಿನನೇ ಮಂತ್ರಾಲಯಕ್ಕೆ ಬರ್ಬೇಕು ಅನ್ಕೊಂಡು ನೋಡಿ ನಾವಿವಾಗ ಮಂತ್ರಾಲಯದಲ್ಲಿ ಇದೀವಿ. ಇವಾಗ ದರ್ಶನಕ್ಕೆ ಹೋಗ್ತಾ ಇದೀವಿ. ತುಂಬಾನೇ ರಶ್ ಇದೆ ನೋಡಿ, ತುಂಬಾ ಜನ ಇದ್ದಾರೆ. ನ್ಯೂ ಇಯರ್ ಪ್ರಯುಕ್ತ ಏನೋ ಗೊತ್ತಿಲ್ಲ, ತುಂಬಾ ಜನ ಇದ್ದಾರೆ. ರೂಮ್ ಸಿಗೋದೇ ಕಷ್ಟ ಆಗೋತು, ಬಟ್ ನಾವು ಮುಂಚೆನೆ ಬುಕ್ ಮಾಡಿದ್ವಿ. ಸೊ ನೋಡಿ, ದೇವ್ರ ದರ್ಶನಕ್ಕೆ ಇವಾಗ ಹೋಗ್ತಾ ಇದೀವಿ. ಈ ದಿನ ಯಾವ ರೀತಿ ನಾವು ದೇವ್ರನ್ನ ದರ್ಶನ ಮಾಡ್ತೀವಿ ಮತ್ತೆ ಇನ್ನು ಯಾವ ಯಾವ ಪ್ಲೇಸ್ ಹೋಗ್ತೀವಿ ಅಂತ ನಾನು ನಿಮ್ಗೆ ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಸ್ಮಯ್ ಇಲ್ಲಿ ನೋಡು, ವಿಸ್ಮಯ್, ಪೂರ್ವಿ. ಮಂಚಾಲಮ್ಮ ದೇವರು. ಫಸ್ಟ್ ಈ ದೇವರ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತೆ. ನಮ್ಮನೆ ಜಾಸ್ತಿ.
ನೋಡಿ, ಉತ್ಸವ ಎಲ್ಲದು ಇತ್ತು, ತುಂಬಾ ಚೆನ್ನಾಗಾಯಿತು. ಅದು ಎಲ್ಲ ನೋಡಿಕೊಂಡು ನಾವು ನೆಕ್ಸ್ಟು ಊಟಕ್ಕೆ ಹೋಗಿ ಊಟ ಮಾಡಿಬಿಟ್ಟು ಇವತ್ತು ಅಲ್ಲೇ ಸ್ಟೇ ಆಗಿದ್ದು ನೆಕ್ಸ್ಟ್ ಡೇ ನಾವು ಹೊರಡ್ತೀವಿ. ತುಂಬಾ ಚೆನ್ನಾಗಿ ಇತ್ತು ನಮಗೆ ದರ್ಶನ, ತುಂಬಾ ಚೆನ್ನಾಗಾಯಿತು. ನಿಮಗೂ ಕೂಡ ಎಲ್ರಿಗೂ ಗುರುರಾಯರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಈ ವರ್ಷ ಪೂರ್ತಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.